Welcome to School Tech Karnataka channel. Like ಮಾಡಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನೋಟಿಫಿಕೇಶನ್ನ ಆನ್ ಮಾಡಿಕೊಳ್ಳಿ. ನಮಸ್ಕಾರ ಎಲ್ಲರಿಗೂ, ಮತ್ತೊಮ್ಮೆ School Tech Karnataka ಚಾನಲ್ಗೆ ಸ್ವಾಗತ. ನೀವಿನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಖಂಡಿತ ಮಾಡಿಕೊಳ್ಳಿ. ಅದೇ ರೀತಿ ಈ ಪಾಠದ ಎಲ್ಲ ಪ್ರಶ್ನೋತ್ತರಗಳನ್ನು ನಾವಿವತ್ತು ನೋಡೋಣ. ಯಾವುದು ಪಾಠ ಹತ್ತು ಪದ್ಯ ಇದೆ, ಸರ್ವಜ್ಞನ ತ್ರಿಪದಿಗಳು. ಈ ಪದ್ಯದ ಎಲ್ಲ ಪ್ರಶ್ನೋತ್ತರಗಳನ್ನು ನಾವಿವತ್ತು ನೋಡೋಣ. ಕಲಿಕೆಗೆ ದಾರಿ ಏನು ಹೇಳುತ್ತೆ? ಹಿಂದಿನ ತರಗತಿಯಲ್ಲಿ ಕಂಠಪಾಠ ಮಾಡಿದ ಯಾವುದಾದರೊಂದು ಹಾಡನ್ನು ಸ್ನೇಹಿತರ ಜೊತೆ ಸೇರಿ ಹಾಡು ಅಂತ ಇದೆ. ಅದೇ ರೀತಿ ಇನ್ನು ಸರ್ವಜ್ಞನ ತ್ರಿಪದಿಗಳು ಬಂದವು. ಅದೇ ಇದನ್ನೊಂದ್ಸಾರಿ ನೋಡಿ. ಅದಾದ್ಮೇಲೆ ನುಡಿದಂತೆ ನಡೆ, ನಡೆದಂತೆ ನುಡಿ ಅಂತ ಇದೆ. ಪದಗಳ ಅರ್ಥ ಏನಿದೆ? ಗರ್ವ, ಜಂಬ, ನುಡಿ ಮಾತು, ಪರ್ವತ ಬೆಟ್ಟ, ಅಗ್ನಿ ಬೆಂಕಿ, ಕುಲಗೋತ್ರ ಜಾತಿ ವಂಶ, ಆಪತ್ತು ಅಪಾಯ ತೊಂದರೆ, ಬಗೆ ರೀತಿ ವಿಧ ತಿಳಿ ಅರಿ. ಅದೇ ರೀತಿ ಇನ್ನು ಟಿಪ್ಪಣಿ ಇದೆ ನೋಡಿ. ಬುತ್ತಿ, ಪ್ರಯಾಣ ಕಾಲಕ್ಕಾಗಿ ಕಟ್ಟಿ ಸಿದ್ಧಪಡಿಸಿದ ಮೊಸರನ್ನ, ಕಲಸನ್ನ, ರೊಟ್ಟಿ ಮೊದಲಾದವುಗಳನ್ನು ಒಳಗೊಂಡದ್ದು, ಅದನ್ನ ಬುತ್ತಿ ಅಂತಾರೆ. ಇನ್ನು ತ್ರಿಪದಿ, ಮೂರು ಸಾಲುಗಳನ್ನು ಹೊಂದಿರುವ ಪದ್ಯನ್ನ ತ್ರಿಪದಿ ತ್ರಿಪದಿ ಅನ್ನುತ್ತಾರೆ ಪದ್ಯವನ್ನು. ಇನ್ನು ಅಭ್ಯಾಸ ಮೊದಲನೇದೇನಿದೆ, ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಒಂದು, ಸರ್ವಜ್ಞನು ಯಾವ ರೀತಿ ಆಗಿದ್ದಾನೆ? ಉತ್ತರವು ಉತ್ತರ ಸರ್ ಸರ್ವಜ್ಞನು ಸರ್ವರಲ್ಲಿ ಒಂದೊಂದು ನುಡಿಯನ್ನು ಕಲಿತು ವಿದ್ಯೆಯ ಪರ್ವತ ರೀತಿ ಆಗಿದ್ದಾನೆ. ಇನ್ನು ಎರಡನೆಯ ಪ್ರಶ್ನೆ, ಕೊಟ್ಟಿದ್ದು ತನಗಾದರೆ ಬ ಬಚ್ಚಿಟ್ಟಿದ್ದು ಯಾರಿಗೆ? ಕೊಟ್ಟಿದ್ದು ತನಗಾದರೆ ಬಚ್ಚಿಟ್ಟಿದ್ದು ಪರರಿಗೆ. ಮೂರನೆಯದು, ಯಾರ ಮನೆಯ ಜ್ಯೋತಿಯು ಹೀನವಲ್ಲ? ಜಾತಿಹೀನನ ಮನೆಯ ಜ್ಯೋತಿಯು ಹೀನವಲ್ಲ. ನಾಲ್ಕನೇ ಪ್ರಶ್ನೆ, ಪಾಪದ ನೆಲಗಟ್ಟು ಯಾವುದು? ಕೋಪವು ಪಾಪದ ನೆಲಗಟ್ಟು. ಅದೇ ರೀತಿ ಇನ್ನು ಆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ ಅಂತ ಇದೆ. ಒಂದು, ಸರ್ವಜ್ಞನು ವಿದ್ಯೆಯ ಪರ್ವತ ಆಗಿದ್ದು ಹೇಗೆ? ಉತ್ತರ, ಸರ್ವಜ್ಞನು ಗರ್ವವನ್ನು ತೊರೆದು ಎಲ್ಲರಲ್ಲಿಯೂ ಒಂದೊಂದು ನುಡಿಯನ್ನು ಕಲಿತು ವಿದ್ಯೆಯ ಪರ್ವತನಾಗಿದ್ದಾನೆ. ಇನ್ನು ಎರಡನೆಯ ಪ್ರಶ್ನೆ, ಕುಲಗೋತ್ರಗಳ ನಡುವೆ ಭಿನ್ನತೆ ಏಕೆ ಇರಬಾರದು? ಉತ್ತರ, ನಾವು ನಡೆಯುವ ಭೂಮಿ, ಕುಡಿಯುವ ನೀರು, ಸುಡುವ ಅಗ್ನಿ ಇವೆಲ್ಲ ಒಂದೇ ಆಗಿರುವುದರಿಂದ ಕುಲಗೋತ್ರಗಳ ನಡುವೆ ಭಿನ್ನತೆ ಇರಬಾರದು.
ಅದೇ ರೀತಿ ಇನ್ನು ಬರುತ್ತೆ ಭಾಷಾ ಚಟುವಟಿಕೆ. ಅ ಸ್ಪಷ್ಟವಾಗಿ ಓದಿ ವ್ಯತ್ಯಾಸ ಗಮನಿಸಿ ಅಂತ ಇದೆ. ಹಾಳು ಆಳು, ಹುಳಿ ಉಳಿ, ಹುಣ್ಣು ಉಣ್ಣು, ಹೇಳು ಏಳು, ಹೊತ್ತು ಒತ್ತು. ಅದೇ ರೀತಿ ಇನ್ನು ಆ ಮಾದರಿಯಂತೆ ಪದಗಳನ್ನು ಬರೆ ಅಂತ ಇದೆ. ಮಾದರಿ ಟು ಕಟ್ಟು ಅಟ್ಟು ತಟ್ಟು ಪೆಟ್ಟು. ಇನ್ನು ಡ ಅಡ್ಡ ಗುಡ್ಡ ದೊಡ್ಡ ದಡ್ಡ. ತ ಅತ್ತ ಇತ್ತ ಸುತ್ತ ಹೊತ್ತ. ಅದಾದ್ಮೇಲೆ ಕ ಅಕ್ಕ ಲೆಕ್ಕ ಪಕ್ಕ ರೊಕ್ಕ. ಆಯ್ತಾ? ಸೊ ಅದಾದ್ಮೇಲೆ ಇನ್ನು ನಾವು ನೋಡೋಣ ಈ ಮಾದರಿಯಂತೆ ಸೂಕ್ತ ಸ್ಥಳಗಳಲ್ಲಿ ಸ ಶ ಶ ಸೇರಿಸಿ ಪದ ರಚಿಸುವಂತ ಇದೆ. ಮಾದರಿ ಸನ್ಯಾಸ ವಿನಾಶ ಪುರುಷ. ಮೊದಲನೇದು ಯಾವ್ದು ಬರುತ್ತೆ? ಪ್ರಯಾಸ ಪ್ರವಾಸ ನಿರಸ ವಿಶ್ವಾಸ ವಿಲಾಸ. ಸ ಇದು. ಇನ್ನು ಶ ಬರುತ್ತೆ ಆಕಾಶ ವಿವಶ ವಿದೇಶ ಹತಾಶ ವಶ. ಇನ್ನು ಪುರುಷ ಶ ದೋಷ ರೋಷ ಹರುಷ ವಿಶೇಷ ನಿಮಿಷ. ಅದಾದ್ಮೇಲೆ ಇನ್ನು ಬಳಕೆ ಚಟುವಟಿಕೆ ಅಂತ ಇದೆ. ಅ ಈ ವಾಕ್ಯವನ್ನು ಸ್ಫುಟವಾಗಿ ನಕಲು ಮಾಡುವಂತ ಇದೆ. ಆಯ್ತಾ? ಸ್ಫುಟವಾಗಿ ಅದು ಒಂದು ಕೊಟ್ಟಿದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಗೆ, ಇದನ್ನ ಎರಡು ಸಾರಿ ನಕಲು ಮಾಡಿ. ಅದಾದ್ಮೇಲೆ ಇನ್ನು ಆ ಸರ್ವ ಆ ಸರ್ವಜ್ಞನ ಎರಡು ತ್ರಿಪದಿಗಳನ್ನು ಕಂಠಪಾಠ ಮಾಡಿ ನಿಮ್ಮದೇ ರಾಗದಲ್ಲಿ ಹಾಡಿರಿ ಅಂತ ಇದೆ. ಏನ್ ಮಾಡಿ? ಎರಡು ತ್ರಿಪದಿಗಳು ಯಾವ್ದಾದ್ರೂ ಆರು ಸಾಲುಗಳನ್ನ ಕಂಠಪಾಠ ಮಾಡಿ ಅದಾದ್ಮೇಲೆ ನಿಮ್ಮದೇ ರಾಗದಲ್ಲಿ ಅದನ್ನ ಹಾಡಬೇಕು. ಈ ನಮ್ಮ ರಾಷ್ಟ್ರಗೀತೆಯನ್ನು ಇಲ್ಲಿ ಬರೆಯಿರಿ ಅಂತ ಇದೆ. ನಾನು ರಾಷ್ಟ್ರಗೀತೆ ಬರೆದಿದ್ದೀನಿ. ಮತ್ತೊಂದು ನಿಮ್ಗೆ ಇಲ್ಲಿ ಹೇಳಕ್ ಬಯಸ್ತೀನಿ, ಯಾವಾಗಲೂ ನೀವು ಎಲ್ಲೇ ಇದ್ದರೂ ಕೂಡ ರಾಷ್ಟ್ರಗೀತೆ ಶುರುವಾದ ತಕ್ಷಣ ಎದ್ದು ನಿಂತ್ಕೊಳ್ಬೇಕು, ಯಾಕಂದ್ರೆ ಅದಕ್ಕೆ ನಾವು ಸಲ್ಲಿಸುವ ಗೌರವ. ಸೊ ನಾನು ಇಲ್ಲಿ ಬರೆದಿದ್ದೀನಿ, ಅದನ್ನೊಂದ್ಸಲಿ ಕಾಪಿ ಮಾಡ್ಕೊಳ್ಳಿ. ಆಯ್ತಾ? ಅದಾದ್ಮೇಲೆ ಸೂಚನೆ. ಸೂಚನೆ ಏನಿದೆ ಓದೋಣ. ತರಗತಿಯಲ್ಲಿರುವ ಮಕ್ಕಳನ್ನು ವಿವಿಧ ಗುಂಪುಗಳಾಗಿ ವಿಂಗಡಿಸಿಕೊಳ್ಳಿ. ನಂತರ ಪ್ರತಿ ತಂಡದವರು ರಾಷ್ಟ್ರಗೀತೆಯನ್ನು ಹಾಡಲಿ. ಒಬ್ಬರು ಹಾಡಿಗೆ ತೆಗೆದುಕೊಂಡು ಸಮಯ ಗುರುತಿಸಿಕೊಳ್ಳಿ. ಯಾವ ಗುಂಪು ನಲವತ್ತೆಂಟರಿಂದ ಐವತ್ತೆರಡು ಸೆಕೆಂಡ್ನಲ್ಲಿ ಹಾಡುತ್ತದೆಯೋ ಆ ಗುಂಪು ಗೆದ್ದಂತೆ. ಈ ಆಟಕ್ಕೆ ಶಿಕ್ಷಕರ ಸಹಕಾರ ಪಡೆಯಿರಿ ಅಂತ ಇದೆ. ಅದೇ ರೀತಿ ಇನ್ನು ಅಂತಾಕ್ಷರಿ ಆಟ. ಆಟದ ವಿಧಾನ: ತರಗತಿಯ ಮಕ್ಕಳು ಎರಡು ಗುಂಪುಗಳಾಗುವುದು. ಒಂದು ಗುಂಪಿನಲ್ಲಿ ಯಾವುದಾದರೂ ಹಾಡಿನ ಎರಡರಿಂದ ನಾಲ್ಕು ಪದಗಳನ್ನು ಹಾಡಬೇಕು. ಕೊನೆಯ ಅಕ್ಷರದಿಂದ ಆರಂಭಿಸಿ ಎರಡನೆಯ ತಂಡದವರು ಹಾಡಬೇಕು. ಕೊನೆಯಲ್ಲಿ ಯಾವ ತಂಡದವರು ಹಾಡ ಹಾಡದೆ ನಿಲ್ಲಿಸುವರೋ ಅವರು ಸೋತಂತೆ. ಹಾಡನ್ನು ಹಾಡಿದ ಹಾಡನ್ನು ಪುನಃ ಹಾಡಿದರೆ ಎದುರಿನ ತಂಡದವರು ಎದುರಿನ ತಂಡದವರಿಗೆ ಒಂದು ಅಂಕ. ಇದು ಅಂತಾಕ್ಷರಿ ಆಟದ ನಿಯಮ.
ಅದೇ ರೀತಿ ಇನ್ನು ಜಾನಮರಿ, ನೀನೀಗ ಅಚ್ಚುಕಟ್ಟಾಗಿ ಮತ್ತು ಸ್ಫುಟವಾಗಿ ಸ್ಫುಟವಾಗಿ ಬರೆಯುವ ಸಾಮರ್ಥ್ಯವನ್ನು ರೂಢಿಸಿಕೊಂಡಿರುವೆಯಲ್ಲವೇ ಅಂತ ಕೇಳಿದ್ದಾರೆ. ಅದಾದ್ಮೇಲೆ ಈ ಪಾಠದ ಎಲ್ಲ ಪ್ರಶ್ನೋತ್ತರಗಳು ಮುಗಿದಿರುತ್ತವೆ. ಇದೇ ರೀತಿ ಮುಂದಿನ ಪಾಠದ ಪ್ರಶ್ನೋತ್ತರಗಳನ್ನು ನಾವು ಮುಂದಿನ ಪಾಠದಲ್ಲಿ ಯಾವುದಿದೆ, ಪಾಠ ಹನ್ನೊಂದು ವೀರಾಭಿಮನ್ಯು ಇದೆ, ಆ ಪಾಠದ ಪ್ರಶ್ನೋತ್ತರಗಳನ್ನು ನಾವು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಕೂಡ ಮಾಡಿರಿ. ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿರಿ.
Welcome to School Tech Karnataka channel. Like ಮಾಡಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನೋಟಿಫಿಕೇಶನ್ನ ಆನ್ ಮಾಡಿಕೊಳ್ಳಿ.